ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ ನೋಡ್ರಿ. ರಂಗೋಲಿ, ಕಲರ್ಫುಲ್ ರಂಗೋಲಿ ಒಂದಿಗೆ ನಾನು ಲಾಗ್ ಸ್ಟಾರ್ಟ್ ಮಾಡೇನಿ. ಇದು ತಂಗಿ ಮನೆಯೊಳಗಿದ್ದೆ ಗೊತ್ತಾನ ಐತಿ. ನೆಕ್ಸ್ಟ್ ಡೇ ಸತ್ಯನಾರಾಯಣ ಪೂಜೆ ಐತೆ ಅಂತ ಹೇಳಿದ್ದೆ. ಸೊ ಅದಕ್ಕೋಸ್ಕರ ಮಗಳು ನೋಡ್ರಿ ಕಲರ್ಫುಲ್ ಆದ ರಂಗೋಲಿ ಬಿಡ್ಸಾಳ, ಹೆಂಗಾಗೈತಿ ಹೇಳ್ರಿ. ಹಾಗೇನ ಎಲ್ಲ ತಯಾರಿ ನಡೆದೈತಿ. ಬೆಳಗ್ಗಿನ ಒಂದು 5 ಗಂಟೆಕನೇ ಎದ್ದು ಬಿಟ್ಟಿವಿ ಎಲ್ಲರೂ. ಬೆಳಗ್ಗೆ ಬೆಳಗ್ಗೆ ಎದ್ದು ಒಬ್ಬೊಬ್ಬರಾಗಿ ಫ್ರೆಶ್ ಅಪ್ ಆಗಿ ಎಲ್ಲ ತಯಾರಿ ನಡೆಸೇವಿ. ಮತ್ತು ಅವತ್ತಿತ್ತು 10ನೇ ತಾರೀಕು, ಆಗಸ್ಟ್ 10 ಸಂಡೇ ಇತ್ತು. ಸೊ ಅವತ್ತು ನಮ್ಮ ತರುಣನ ಹುಟ್ಟುಹಬ್ಬ. ಸೊ ಹುಟ್ಟುಹಬ್ಬದ ಬೆಳಗ್ಗೆ ಬೆಳಗ್ಗೆ ಈ ರೀತಿಯಾಗಿ ರೆಡಿಯಾಗಿದ್ದ ನೋಡ್ರಿ ಹೀರೋ. ಹೆಂಗೆ ಕಾಣಕತ್ತಾನ ಹೇಳ್ರಿ. <laughs> ತುಂಬ ಅಂದ್ರೆ ತುಂಬ ಕ್ಯೂಟಾಗಿ ಆಗಿ ರೆಡಿ ಆಗಿದ್ದ, ನೋಡ್ತಾ ಇರ್ಬೋದು ನೀವು. ಮತ್ತು ಸಾಯಂಕಾಲ ಒಂದು ಗೆಟಪ್ ಬೇರೆ ಐತಂತ ಒಂದು ಹೀರೋಂದು, ಅದನ್ನು ನೋಡೋಣಂತ.
ಬಾಯ್, ಹ್ಯಾಪಿ ಬರ್ಡೇ ಗುಂಡು.
ಈ ಎತ್ತಿ ಮಾಡ ಬಾ, ಈ ಎತ್ತಿ ಮಾಡ.
ಹೋಗಿ ಸಾ ಮಾಡೋದು, ಹೋಗ್.
ಕಾಲ್ ಕೊಡ್ತಾವ ನೋಡು.
ಸಾಮ್ ಮಾಡಪ್ಪ.
ಸಮಿ ಮಾಡ.
ಮಾಡ್ಲಿ ಅಲ್ಲಿ ನೋಡೋದು.
ಸಾಮ್ ಮಾಡ.
ಸಮಿ ಮಾಡ.
ಸ್ವಾಮಿ ಮಾಡ, ಅವ್ನ ಮಾಮೆ ಮಾಡೋಕೆ ಅದನ್ನ.
ಯಾರೋ.
ನಿನ್ನೆ ಇವ್ರು ಬಂದ್ ಕೂಡ್ಲೆ ಓಡ್ ನನ್ನ ಹೆಸರು ನಾನು.
ಹೆಂಗ್ ನೋಡೋದನ್ನ.
ಒಂದು 10 ಗಂಟೆ ಸುಮಾರಿಗೆ ನೋಡ್ರಿ ಇದು. 10 ಗಂಟೆಗೆಲ್ಲ ನಮ್ಮದೆಲ್ಲ ಸಂಪೂರ್ಣ ಅಡುಗೆ ಕಂಪ್ಲೀಟ್ ಆಗಿತ್ತು. 11 ಗಂಟೆಗೆಲ್ಲ ಭಟ್ರು ಬರೋರಿದ್ದರು. ಹೀಗಾಗಿ ಎಲ್ಲ ಅಡುಗೆದೆಲ್ಲ ಮುಗಿಸಿ ಮತ್ತೊಂದು ಸಲ ಮನೆಯೆಲ್ಲ ಕ್ಲೀನ್ ಮಾಡಿ ಈಗೇನೈತಿ ಮಂಟಪನ ಕೂಡ್ಸಾಕತ್ತಾರ ಮಾಮಾರ. ಮಂಟಪ ಕೂಡಿಸಿ ಅದ್ರದ್ದು ಒಂದು ಅಲಂಕಾರ ಇರ್ತದಲ್ರಿ, ಅದನ್ನು ಮಾಡಾಕತ್ತಾರ. ಅದು ಎಷ್ಟು ಮಾಡಿದ್ರೂ ಸಮಾಧಾನ ಆಗಂಗಿಲ್ಲ ಅಂತಲೇ ಹೇಳ್ಬೋದು ಅಲಂಕಾರ. ಅದೇ ರೀತಿ ಆಗಿರ್ತೈತಿ. ಇಲ್ಲೇ ಬಾಳೆಕಂಬ ಒಂದು ಸಣ್ಣದು ಒಂದು ದೊಡ್ಡದು ಐತಿ ನೋಡ್ರಿ, ಸ್ವಲ್ಪ ಕಟ್ ಮಾಡಿರಿ ಅಂತ ನಾ ಹೇಳ್ತಾ ಇದ್ದೆ, ವಿಡಿಯೋ ತೊಗೊಳ್ತಾನೆ. ಸೊ ಆ ನಂತರ ಏನು ಮಾಡಿದ್ರಂದ್ರೆ ಅವರು ಸ್ವಲ್ಪ ಕಟ್ ಮಾಡಿದ್ರಿ. ಕಟ್ ಮಾಡಿ ನಂತರ ಬಾಳೆಕಂಬ ಎರಡು ಸಮ ಮಾಡಿ ಇಲ್ಲೇ ಮಂಟಪಕ್ಕೆ ಕಟ್ಟಾಕತ್ತಾರು. ಇದು ಅದು ಆಗಾಕತ್ತಿತ್ತು. ಅವಾಗನ ಬಂದಿದ್ಲು ಉಷಾ. ಅಂದ್ರೆ ಮನೆ ಒಳಗೂ ಅಲ್ಲಿದ್ದು ಅಪ್ಪ ಅದಾರ, ದೊಡ್ಡಮ್ಮ ಎಲ್ಲರೂ ಇದ್ದಾರಲ್ರಿ, ಉದಯನೂ ಇದ್ದ ಇನ್ನು. ಸೊ ಹೀಗಾಗಿ ಅವ್ರದ್ದೆಲ್ಲ ಟಿಫನ್ ಗಿಫನ್ ಮುಗಿಸಿ ಇಲ್ಲೇ ಬಂದಿದ್ಲಕ್ಕಿ. ಆಕಿ ಬರೋದ್ರೊಳಗೆ ಅಡ್ಗೆ ಕೆಲಸ ಮುಗ್ದಿತ್ತು. ಸೊ ಬಂದಾಕಿ ಅಂದ್ರೆ ಏನು ಮಾಡ್ಲಿರಿ ಅಂದ್ಲ, ಅಡ್ಗೆದೆಲ್ಲ ಮುಗ್ದೈತ್ವ ಅಂದ್ವಿ. ಮತ್ತು ಅವ್ರ ಕಾಕಾರಿಗೆ ಏನೈತಲ್ಲ ಪೂಜಾಕ ಎಲ್ಲ ರೆಡಿ ಮಾಡಾಕತ್ತಾಳ ನೋಡ್ರಿ ಆಕಿ, ಹೆಲ್ಪ್ ಮಾಡಾಕತ್ತಾಳ. ಮಗಳ ಮಂಟಪ ಕುಡ್ಸಿದ ನಂತರ ಎಲ್ಲ ರಂಗೋಲಿನ ಬಿಡಿಸಿದ್ಲು. ನಮ್ಮ ತನು ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಒಂದೇ ಹಠ. ಅದಕ್ಕೆ ಆಕಿಗೆ ರಂಗೋಲಿ ಕೊಟ್ಟು ಹೊರಗೆ ಕಳಿಸಿದ್ವಿ, ಬಾಗಲ್ದಾಗ ಹಾಕಿ ಹೋಗಿ ನೀನು ಅಂತ ಹೇಳಿ. ಇಲ್ಲೇನೈತಿ ಎಷ್ಟು ಸಾಧ್ಯ ನಮಗೇನು ಗೊತ್ತಿರ್ತೈತಲ್ಲ ಅದನ್ನು ನಾವು ಯಾವಾಗ್ಲೂ ಮಂಟಪಕ್ಕೆ ರೆಡಿ ಮಾಡಿರ್ತೀವಿ. ಉಳ್ದಂತೆ ಭಟ್ರು ಬಂದು ಅವರು ರೆಡಿ ಮಾಡ್ಕೊಳ್ತಾರೆ ಸ್ನೇಹಿತರೆ. ತಂಗಿ ಕೂಡ ಸಾರಿ ಹಾಕ್ಕೊಂಬಂದ್ಲು, ನಾನು ಕೂಡ ಇದೊಂದು ಹೊಸ ಕುರ್ತಾ ಇತ್ತು ಹಾಕ್ಕೊಂಡೆ. ಇವತ್ತಿನ ದಿವಸ ಸತ್ಯನಾರಾಯಣ ಪೂಜೆ ಜೊತೆಗೆ ನಿನ್ನೆ ಯಾರೆಲ್ಲ ರಾಖಿ ಕಟ್ಟಿಸ್ಕೋಕೆ ಸಿಕ್ಕಿಲ್ಲ ಎಲ್ಲರೂ ಇವತ್ತು ಪೂಜೆಗೆ ಬರ್ತಾರೆ. ಸೊ ರಾಖಿ ಒಂದು ಅದು ಒಂದು ಫಂಕ್ಷನ್ ಐತಂತನೇ ಹೇಳ್ಬೋದು ಇವತ್ತು. ಅದು ಕಾರ್ಯಕ್ರಮ, ಎಲ್ಲರೂ ರಾಖಿ ಕಟ್ಟೋರು ಇದ್ದಾರೆ ಇವತ್ತು. ಯಾರ್ಯಾರೆಲ್ಲ ಸಿಕ್ಕಿಲ್ಲ ನಿನ್ನೆ ದಿವಸ ಅವರೆಲ್ಲರೂ. ಮತ್ತು ಬೀರಪ್ಪ ಕಿರಣ ಇಬ್ಬರು ಕೂಡ ನಿನ್ನೆ ಏನು ತಂಗಿ ಹೊಸ ಬಟ್ಟೆ ಕೊಡಿಸಿದ್ಲು, ಇವತ್ತು ಸ್ನಾನ ಮಾಡಿ ಪೂಜೆಗೆ ಅಂತ ಹೇಳಿ ಹೊಸ ಬಟ್ಟೆನ ಹಾಕ್ಕೊಂಡು ಅವರು ಕೂಡ ಇಲ್ಲೇ ಕೂತಾರೆ. ಎಲ್ಲ ನಾವು ಇಷ್ಟೆಲ್ಲ ರೆಡಿ ಮಾಡೋದ್ರೊಳಗೆ ಅಂದ್ರೆ ಭಟ್ರು ಕೂಡ ಬಂದ ಬಿಟ್ಟರು. ನೋಡ್ತಾ ಇರ್ಬೋದು.
ಸ್ವಲ್ಪ ಲೇಟ್ ಆಯ್ತು ರೀ ಅನ್ಕೊಂತನ ಬಂದ್ರು ಅವರು. ಮತ್ತು ಬೇರೆ ಕಡೆ ಇರ್ತಾವಲ್ರಿ ಶ್ರಾವಣ ಮಾಸ ಒಂದೀಗ, ಹಿಂಗಾಗಿ ಸ್ವಲ್ಪ ಭಟ್ರು ಬ್ಯುಸಿನೇ ಇರ್ತಾರೆ ಅಂತ ಹೇಳ್ಬೋದು. ನಮಗೆ ಮತ್ತು ಇವರ ಬಂದ್ರನ ಏನೋ ಒಂದು ಸಮಾಧಾನ ಅಂತ ಹೇಳಿ. ಅವರೆಲ್ಲ ನಿಮ್ಗೆ ಅರ್ಜೆಂಟ್ ಇದ್ರೆ ಬೇರೆದವ್ರನ್ನ ಕಳಿಸ್ಕೊಡ್ತೇನೆ ತಗೋರಿ, ಮುಗಿಸ್ಕೋರಿ ಅಂತಾರೆ. ಇಲ್ರಿ ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನೀವೇ ಬರ್ರಿ ಅಂತ ನಾವು ಅಂತೀವಿ. ಏನೋ ಒಂದು ನಮ್ಮ ನಂಬಿಕೆ ಅಷ್ಟೇ, ಇವ್ರು ಬಂದ್ರೆ ನಮ್ಗೆ ಚಲೋ ಆಗ್ತೈತಿ, ಒಳ್ಳೇದು ಅಂತ ಹೇಳಿ. ಸೊ ಹೀಗಾಗಿ ಎಲ್ಲ ಮನೆಗೂ ನಾವು ಇವ್ರನ್ನ ಕರೆಸ್ತೀವಿ, ಒಂಚೂರು ಲೇಟ್ ಆದರೂ ಪರವಾಗಿಲ್ಲ, ನೀವೇ ಬರ್ರಿ ಅನುಕೂಲ ಮಾಡ್ಕೊಂಡು ಅಂತ ಹೇಳಿ. ಸೊ ಬಂದಾದ ನಂತರ ಅವರು ಕೂಡ ರೆಡಿಯಾಗಿ ಈಗ ಕೂಡಕತ್ತಾರು. ಮಗನೂ ಈ ಸೈಡ್ ಕೂತಾನ್ರಿ. ಮೇನ್ ಪೂಜೆ ಮಾಮ ಮಾಡ್ತಾರು. ಸೊ ಮಗನೂ ಅಲ್ಲೇ ಇರಲಿ ಅಂತ ಹೇಳಿ ಅವನು ಕೂಡ ಕೂಡ್ಸಿದ್ದೀವಿ. ಸೊ ಸೀತಮ್ಮನೂ ರೆಡಿಯಾಗಿ ಹಗರ್ಕ ಬಂದ್ರ ನೋಡ್ರಿ. ಕಾಲೊಂದು ನೋವು ಐತಲ್ರಿ ಅವ್ರದ್ದು, ಹಿಂಗಾಗಿ ಸಾವಕಾಶವಾಗಿ ಬಂದಾರ ಅವರು, ಕುಂತಾರ. ಇನ್ನು ದೊಡ್ಡಪ್ಪ ಚಿಕ್ಕಮ್ಮ ಅವರು ಎಲ್ಲರೂ ಬರಬೇಕು ಹೇಳಿದ್ವಿ ನಾವು, ಭಟ್ರ ಒಂದು 11 ಗಂಟೆಗೆಲ್ಲ ಬರ್ತಾರ ಅಂತ ಹೇಳಿ. ಸೊ ಹಿಂಗಾಗಿ ಆರಾಮಾಗಿ ಬರಾಕತ್ತಾರ ಸ್ನೇಹಿತರೆ. ಈ ಒಂದು ಪೂಜೆಗೆ ಏನೈತಲ್ರಿ, ಒಂದು ಸತ್ಯನಾರಾಯಣ ಪ್ರಸಾದ ಮೇನ್ ಆಗಿರ್ತೈತಿ, ಇನ್ನೊಂದು ಹೋಳಿಗೆ, ಒಬ್ಬಟ್ಟು ಅಂತ ಕರಿತೀರಿ. ನಾವು ಕಡಲೆಬೇಳೆದ ಹೋಳಿಗೆ ಮಾಡ್ತೀವಿ. ಕೆಲವೊಂದು ಕಡೆ ಎಲ್ಲ ತೊಗರಿ ಬೇಳೆದು ಮಾಡ್ತಾರೆ, ನಾವೆಲ್ಲ ಕಡಲೆಬೇಳೆನ ಮಾಡ್ತೀವಿ. ಸೊ ಒಬ್ಬಟ್ಟು ಇರ್ತೈತಿ, ಅದ್ರ ಜೊತೆಗೆ ಪಲ್ಯಗಳು, ಚಪಾತಿ, ರೊಟ್ಟಿ, ಅನ್ನ, ಸಾಂಬಾರು, ಇಷ್ಟೆಲ್ಲ ಅಡುಗೆನೂ ಆಗಿತ್ತು, ಪ್ರಸಾದನೂ ಆಗಿತ್ತು, ಜೊತೆಗೆ ಕೋಸಂಬರಿ. ಸೊ ಇವತ್ತಂದ್ರೆ ಸರ್ಪ್ರೈಸ್ ಆಗಿ ನಮ್ಮ ಅಕ್ಕ ಬಂದ್ಲು ನರಗುಂದದಿಂದ, ಅದೊಂದು ಖುಷಿ ಅಂತಲೇ ಹೇಳ್ಬೋದು. ಮಕ್ಕಳೆಲ್ಲ ಆಲ್ರೆಡಿ ಹಿಂದಿನ ದಿವ್ಸನ ಬಂದಿದ್ರು ಅವ್ರು. ಅವ್ರ ಅತ್ತಿ ಮನ್ಯಾಗಿದ್ರು, ಅಂದರೆ ಚಿಕ್ಕಮ್ಮ ಅವ್ರ ಮನ್ಯಾಗಿದ್ರು. ಹೀಗಾಗಿ ಅಕ್ಕ ಮತ್ತು ವೈಷ್ಣವಿ ಇವತ್ತಿನ ದಿವಸ ಬಂದ್ರು ನೋಡ್ರಿ. ಸಂಡೇ ಆದ್ರಿಂದ ಮಾಮಾಗ ರಜಾ ಇರ್ತೈತಲ್ಲ, ಸೊ ಅತ್ತಿ ಕಡೆ ನಾ ಇರ್ತೀನಿ, ನೀನ ಹೋಗಿ ಬಂದ್ಬಿಡು ಅಂಥೇಳಿ ಕಳಿಸಿದ್ರು. ಯಾಕಂದ್ರೆ ಆಕಿನೂ ರಾಖಿ ಕಟ್ಟೋದಿರ್ತೈತಲ್ಲ ಇವತ್ತು ಅಂತಂಬ್ರಿಗೆ, ಹಿಂಗಾಗಿ ನೀನ ಹೋಗು, ಪೂಜೆನೂ ಆಯಿತು ರಾಖಿನೂ ಕಟ್ಟೋದಾಯಿತು, ಹೋಗ್ಬಾ, ಅವ್ವನ ಕಡೆ ನಾ ಇರ್ತೀನಿ ಅಂಥೇಳಿ ಮಾಮ ಉಳ್ಕೊಂಡು ಅಕ್ಕನ ಕಳಿಸ್ಕೊಟ್ಟಿದ್ರು. ಅದೊಂದು ಭಾಳ ಅಂದ್ರೆ ಭಾಳ ಸಂತೋಷ ಆಯ್ತು ನಮ್ಗೆ, ಆಕಿ ಬಂದಿದ್ದು ಭಾಳ ಖುಷಿ ಆಯಿತು. ಮತ್ತು ಇಲ್ಲೇನೈತಿ ಪೂಜೆಗೆ ಅವ್ವ ಎಲ್ಲ ಕಂಕಣ ಮಾಡಿ ಕೊಡಾಕತ್ತಾಳು ಎಲ್ಲರಿಗೂ, ಕಾವೇರಿ ಕಂಕಣ ಕಟ್ಟಾಕತ್ತಾಳು ನೋಡ್ರಿ. ಅದು ಒಂದು ವಿಶೇಷ ಅಂತ ಹೇಳಿ ಕಂಕಣ ಕಟ್ಕೊಳ್ಳೋದು ಪೂಜೆ ದಿವಸ. ಸೊ ಈ ರೀತಿಯಾಗಿ ಪ್ರತಿ ಒಂದು ವರ್ಷದ ಶ್ರಾವಣ ಮಾಸದಾಗ ನಮ್ಮ ಕುಟುಂಬದಲ್ಲಿ ಈ ಒಂದು ಪೂಜೆಗಳನ್ನು ನಡೆಸೇ ನಡೆಸ್ತೀವಿ. ರೆಗ್ಯುಲರ್ ಯಾರು ವ್ಯೂವರ್ಸ್ ಅದಿರಿ ಅವ್ರಿಗೆಲ್ಲರಿಗೂ ಗೊತ್ತನೇ ಐತಿ, ತಪ್ಪದ ಯಾರು ನನ್ನ ಲಾಗ್ ನೋಡ್ಕೊಂತ ಬಂದಿರಿ ನಿಮಗೆಲ್ಲ ಗೊತ್ತನೇ ಐತಿ, ಪ್ರತಿ ವರ್ಷ ತಪ್ಪದ ಎಲ್ಲರ ಮನೆಯೊಳಗೆ ಮಾಡ್ತೀವಿ ಅಂಥೇಳಿ. ಇನ್ನು ನಿಮ್ಮ ಮನೆಯೊಳಗೆ ಯಾವಾಗ ರೀ ಅಕ್ಕ ಅಂತ ಕೇಳಿದರೆ ನಾನು ಈಗ ಮಾಡಂಗಿಲ್ಲ, ಯಾಕಂದ್ರೆ ಇವರೆಲ್ಲ ಈಗ ಮಾಡೇ ಮಾಡಿರ್ತಾರಲ್ಲ, ಕಂಟಿನ್ಯೂಸ್ ಇದ್ದೇ ಇರ್ತಾವು. ಸೊ ನಾನು ಈಗ ಮಾಡಂಗಿಲ್ಲ, ನಾನು ಜನವರಿ ಅಥವಾ ಫೆಬ್ರವರಿ ಮಂತಲ್ಲೇ ಮಾಡೋದು. ನೋಡೋಣಂತ, ಒಟ್ಟು ದೀಪಾವಳಿ ಆದ ನಂತರ ಮಾಡ್ತೀನಂತ, ತಪ್ಸಂಗಿಲ್ಲ ನಾನು ಕೂಡ ಪ್ರತಿ ವರ್ಷ ತಪ್ಸ್ದೇನ ಪ್ರತಿ ವರ್ಷ ಮಾಡ್ತೀನಿ ನೋಡ್ರಿ ಸ್ನೇಹಿತರೆ. ಸೊ ಇದೆಲ್ಲ ಆಯಿತು. ಹಾಗೇನೆ ತಮ್ಮ ಬಂದ, ತರುಣ್ ಮತ್ತು ವಾಪಸ್ ಮನೆಗೆ ಹೋಗಿದ್ದ, ಈಗ ತಮ್ಮ ಮತ್ತು ಅವನಿಗೆ ಕರ್ಕೊಂಡು ಬಂದ. ಅದನ್ನು ಚಾಸ್ತಿ ಮಾಡಾಕತ್ತಿದ್ವಿ ನಾವು, ಏನು ಗೆಟಪ್ ಬರ್ಡೇ ಬಾಯ್ ಗೆಟಪ್ ಆಗಲೇ ಪ್ಯಾಂಟ ಹೋಗ್ಬಿಟ್ಟದಲ್ಲ ನಿಂದ ಅಂಥೇಳಿ. ಸೊ ಹೀಗಾಗಿ ಮತ್ತು ಸಾಯಂಕಾಲ ಹಾಕಿದ್ರಾತು, ಇಲ್ಲ ನಂತರ ಹಾಕಿದ್ರಾಯಿತು ಅಂಥೇಳಿ ಪ್ಯಾಂಟ್ ತೆಗ್ದಿದ್ದ ನೋಡ್ರಿ ಅವನ. ಮತ್ತು ಎಲ್ಲರೂ ಬಂದಾರ, ಇನ್ನೂ ಅಷ್ಟು ಜನ ಬರೋರಿದ್ದಾರೆ. ಸೊ ನೀವು ನೋಡ್ತಾ ಬನ್ನಿ.
ಕೊನೆವರೆಗೂ ಸ್ನೇಹಿತರೆ. ಅದೇ ರೀತಿ ಈಗ ನನ್ನ ಲಾಗೊಳಗೆ ಜಾಸ್ತಿ ಕಮೆಂಟ್ಸ್ ಇರೋದಂದ್ರೆ ಪೂಜಾನ್ ಬಗ್ಗೆ. ಸೊ ಪೂಜಾ ಹೆಂಗಿದ್ದಾಳು, ಪೂಜಾನ್ ಕಡೆ ಹೋಗೇ ಇಲ್ಲಲ್ಲ ನೀವು, ಮತ್ತು ಆಕಿ ಡಿಲಿವರಿ ಆಯ್ತಾ, ಯಾವ ಪಾಪು ಆಯಿತು, ಅಥವಾ ಡಿಲಿವರಿ ಯಾವಾಗ ಅಂಥೇಳೆಲ್ಲ ಕೇಳ್ತಾ ಇದ್ರಿ ಪೂಜಾನ್ ರಿಲೇಟೆಡ್ ಕ್ವಶನ್ಸ್. ಸೊ ಹೌದು ಸ್ನೇಹಿತರೆ, ನಾವಂತೂ ಯಾರೂ ಹೋಗೋಕ್ಕಾಗಲಿಲ್ಲ, ದೂರ ಒಂದಾಗತ್ತೆ ಮತ್ತು ಅಷ್ಟ ಫೋನ್ ಮೇಲೆನ ಮಾತಾಡ್ಕೊತದೇವಿ. ಆದ್ರೆ ತಮ್ಮ ಹೋಗಿ ಬರ್ತಾನ, ತಮ್ಮ ಹೋಗಿ ಬಂದಾನು, ಹೋಗಿ ಬರ್ತಿರ್ತಾನು. ಸೊ ಆರಾಮಾಗಿದ್ದಾಳೆ, ಆಕಿನೂ ಕಾಲ್ ಮಾಡಿರ್ತಾಳೆ, ಆರಾಮಾಗಿದ್ದಾಳು. ಆಮೇಲೆ ಆಕಿಗೆ ಡಿಲಿವರಿ ಡೇಟು ಸೆಪ್ಟೆಂಬರ್ 20ನೇ ತಾರೀಕಿಗೆ ಡಾಕ್ಟ್ರ್ ಕೊಟ್ಟಿದ್ದೈತಿ. ಅಂದರೆ ಈಗ 9ನೇ ತಿಂಗಳ ಚಾಲೂ ಆಗೈತೆ ಆಕಿಗೆ. 14ನೇ ತಾರೀಕಿಗೆ 8 ಮುಗಿದು 9ನೇ ತಿಂಗಳ ಪ್ರಾರಂಭ ಆಗೈತಿ. ಅದಕ್ಕಾಗಿ ಮುಂದಿನ ತಿಂಗಳ 20ನೇ ತಾರೀಕಿಗೆ ಡಿಲಿವರಿ ಡೇಟ್ ಕೊಟ್ಟಿದ್ದುಂಟು ಸ್ನೇಹಿತರೆ. ಆರಾಮಾಗಿದ್ದಾಳೆ ನೋಡ್ರಿ. ಮತ್ತು ಡಿಲಿವರಿ ಆದಮೇಲೆ ನಿಮ್ಮನ್ನು ಬಿಡಂಗಿಲ್ಲ ಏನ್ರಿ, ನಿಮಗೆ ಫಸ್ಟ್ ಹೇಳೇ ಹೇಳ್ತೀನಿ ಯಾವ ಪಾಪು ಆಯಿತು, ಹೆಂಗಾಯಿತು, ಹೆಂಗಿದಾರ, ಏನು ಎತ್ತ ಎಲ್ಲ ಕೂಡ ನಿಮ್ಗೆ ತಿಳಿಸ್ತೀನಿ. ಮತ್ತು ಡಿಲಿವರಿ ಆದಮೇಲೆ ಹೋಗಬೇಕಲ್ರಿ, ನಾವು ಅದನ್ನ ಕಾಯಕತ್ತೀವಿ. ಸೊ ಅವಾಗ ಒಮ್ಮೆ ಹೋದ್ರಾತಂತ ನಾವು ಅದನ್ನ ವೇಟ್ ಮಾಡಾಕತ್ತೀವಿ. ಹೋಗಿ ಭೇಟಿನೂ ಕೂಡ ಆಗೋಣಂತ ಪೂಜಾನ. ಸೊ ಎಲ್ಲರೂ ಕೇಳ್ತಾ ಇದ್ರಿ, ಸೊ ಎಲ್ಲರಿಗೋಸ್ಕರ ಈ ಒಂದು ಮೆಸೇಜನ್ನು ಕೊಟ್ಟೆ ನೋಡ್ರಿ ಸ್ನೇಹಿತರೆ. ಅದೇ ರೀತಿ ಸಣ್ಣ ಪುಟ್ಟ ಆರ್ಡರ್ಸು ಇನ್ನೂ ಚಾಲೂ ಅದಾವು. ಹಾಗೇನ ಮತ್ತು ಮನೆಯೊಳಗೆ ಈ ರೀತಿ ಒಂದ್ರ ಮೇಲೆ ಒಂದು ಪೂಜೆನೂ ನಡೆದಾವ. ನಿಮ್ಮೆಲ್ಲರಿಗೂ ಗೊತ್ತನ ಐತಿ ಸ್ನೇಹಿತರೆ. ಅದಕ್ಕೋಸ್ಕರ ನನ್ನ ಒಂದು ಡೈಲಿ ರುಟೀನನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಕತ್ತಿಲ್ಲ ಲಾಗ್ ಒಳಗೆ. ಇನ್ನೊಂದು ಸ್ವಲ್ಪ ದಿವಸ ನಂತರದಲ್ಲಿ ಡೈಲಿ ರುಟೀನ ಸ್ಟಾರ್ಟ್ ಆಗ್ತಾವು, ರೆಸಿಪೀಸು ಸ್ಟಾರ್ಟ್ ಆಗ್ತಾವು, ಎಲ್ಲನೂ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಅಲ್ಲಿವರೆಗೆ ಒಂದು ಸ್ವಲ್ಪ ವೇಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ನೋಡ್ರಿ. ಮತ್ತು ಬಿಸ್ನೆಸ್ಸಲ್ಲಿ ಲಡ್ಡು ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಚಕ್ಲೆ ಆಗಿರ್ಬೋದು, ಮಸಾಲೆ ಪೌಡ್ರಸ್ ಆಗಿರ್ಬೋದು, ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ತಪ್ಪದ ಆರ್ಡ್ರ್ ಕೊಡ್ರಿ. ಈ ಒಂದು ವಿಡಿಯೋ ಕೆಳಗೆ ಏನು ಡಿಸ್ಕ್ರಿಪ್ಷನ್ ಬಾಕ್ಸ್ ಐತಿ, ಅಲ್ಲೆಲ್ಲ ಡೀಟೇಲ್ಸ್ ಕೂಡ ಐತಿ, ಫೋನ್ ನಂಬರ್ ಐತಿ. ನೀವು ಫೋನ್ ಮುಖಾಂತರ ಅಥವಾ ವಾಟ್ಸಪ್ ಮುಖಾಂತರ ನನಗೆ ಆರ್ಡ್ರ್ ಕೊಡ್ಬೋದು. ನಾನು ಕೂಡ ತಕ್ಷಣ ಟೇಸ್ಟಿಯಾಗಿ ಫ್ರೆಶ್ ಆಗಿ ನಿಮ್ಗೆ ಮಾಡಿ ಕಳಿಸ್ಕೊಡ್ತೀನಿ ನೋಡ್ರಿ ಸ್ನೇಹಿತರೆ. ಈ ಮುಖಾಂತರ ನನ್ನ ಒಂದು ಬಿಸ್ನೆಸ್ಸಿಗೆ ನಿಮ್ಮ ಒಂದು ಸಪೋರ್ಟು ಕೂಡ ಸಿಕ್ಕಂಗೆ ಆಗ್ತೈತಿ ಸ್ನೇಹಿತರೆ. ಅದೇ ರೀತಿ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಯಾಕಂದ್ರೆ ನನ್ನ ಒಂದು ಈ ರೀತಿಯಾದ family vlogs ಆಗಿರ್ಬೋದು, ಡೈಲಿ ನನ್ನ ರುಟೀನ್ ಆಗಿರ್ಬೋದು, ರೆಸಿಪೀಸ್ ಆಗಿರ್ಬೋದು, ಟ್ರಾವೆಲಿಂಗ್ ಆಗಿರ್ಬೋದು, ಶಾಪಿಂಗ್ ಆಗಿರ್ಬೋದು, ಮತ್ತು ನನ್ನ ಒಂದು ಬಿಸ್ನೆಸ್ ಯಾವ ರೀತಿ ಐತಿ, ಅದನ್ನು ಹೆಂಗೆ ಮೇಂಟೈನ್ ಮಾಡ್ತೀನಿ ಅದಾಗಿರ್ಬೋದು, ಎಲ್ಲನೂ ನಿಮ್ಗೆ ನೋಡೋಕೆ ಸಿಗ್ತೈತಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬರ್ತೈತಿ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಕೂಡ ಮಾಡಬಹುದು. ಮತ್ತು ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ಶೇರ್ ಮಾಡಿರಿ. ಆದಷ್ಟು ಚಾನಲ್ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು ಶೇರ್ ಮಾಡಿರಿ. ಇನ್ನೂ ಒಂದು ಹೆಚ್ಚಿನ ಒಂದು ಸಪೋರ್ಟ್ ನನಗೆ ಸಿಕ್ಕಂಗಾಕೈತಿ ಸ್ನೇಹಿತರೆ. ಸೊ ಈ ರೀತಿಯಾಗಿ ಒಬ್ಬೊಬ್ಬರಾಗಿ ಪೂಜೆಗೆ ಬರ್ತಾ ಇದ್ದಾರೆ. ಪೂಜೆ ಕೂಡ ಸ್ಟಾರ್ಟ್ ಆಗೈತಿ ಮತ್ತು ಎಲ್ಲರೂ ಕೂಡ ಕುಂತೇವಿ. ಅಂದ ಹಾಗೆ ನನ್ನ ಒಂದು ಕುರ್ತಾ ಹೆಂಗೈತಿ ಅದನ್ನು ಕೂಡ ಹೇಳ್ರಿ. ಎಲ್ಲರೂ ಕೂಡ ಮಸ್ತ್ ಆಗೈತಿ, ಇದೇ ಥರದ ಕುರ್ತಿ ತಗೋ ನೀನ್ ಮ್ಯಾಲೆ ಅಂತ ಹೇಳಾಕತ್ತಿದ್ರು.
ಆರಾಧನಾಂ ಕರಿಷ್ಯೆ. ಕಲಶ ಘಂಟಾ ದೀಪ ಪೂಜನಂ ಚ ಕರಿಷ್ಯೆ. ಮಹಾಗಣಪತಿ ಸ್ಮರಣ ಕರಿಷ್ಯೆ. ಬರ್ರಿ.
ಮತ್ತೆ
ಕರಿಷ್ಯೆ. ಗಣಪತೇ ನಮಃ.
ಹಾಯ್ ಅಭಿ.
ಕೈ ಇಡ್ರಿ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ
ತಗೋ ಬರ್ರಿ ನೀವು. ಇಲ್ಲ ಬರ್ರಿ.
ಸರ್ವೋಪಚಾರಾರ್ಥೆ ಗಂಧಾಕ್ಷತ
ಇಲ್ಲ ಕುಂದ್ರಿ. ಕೊಟ್ಟಿದ್ಲಕಿ ಟಾಣ ಇಲ್ಲ ಬ್ಯಾಗ್ ಕೊಟ್ಟಿದ್ಲ. ಅನು ಹೋದ್ಲ? ಭವಾನಿ ಕೊಡ್ ಬಂದ ಅನಕೆ.
ಭವಾನಿ ಚೀಲ
ಇಲ್ಲಿ ಗಂಟೆಗೆ ಹಾಕ್ರಿ, ಗಂಟೆ ಬಾರಿಸ್ರಿ. ಘಂಟಿಕಾಯ ನಮಃ ಸರ್ವೋಪಚಾರಾರ್ಥೆ ಗಂಧಾಕ್ಷತ ಪುಷ್ಪಾಣಿ ಸಮರ್ಪಯಾಮಿ.
ಮಗಳ ನೀನು ಹೊರಗೆ ಹುಡ್ಕಾತೇನೆ ನಾನು, ನಾಗ್ಲೇ ಒಳಗೆ ಬಂದು ಕುಂತೀನಿ.
ಮಗಳ ಅರ್ಬಿ ಅದಿದ್ದೇವ ಮಗಳಿಗೆ ಅರ್ಬಿ ಈಗ ಹಾಕಿಲ್ಲ ನೋಡು.
ಈಗ ಹಾಕೊಂಡ್ಲನ? ಹಾಂ, ಏನ್ರಿ? ಕುರ್ಕುರಿ ಕುರ್ಕುರಿ.
ಅದು
ಹೂನು ಅದು ಇಲ್ಲ ಅದು.
ಎಲ್ಲ ಮುಟ್ಟದ ಕೇಳ್ಕೊಂತ ಕುಂತಿದ್ದೆ.
ಹೌದು.
ನಾನು ಆ ಮನೆಗ್ ನೀವ್ ಹಚ್ಚಿದಾಗ ಆ ಮನೆಗಿದ್ದೆ ನಾನು.
ಹೌದನಾ?
ಬಡ ಬಡ ಬಸ್ ಬಿಟ್ಟು.
ಹಾಂ, ಅತ್ತಿ ಕಡಿಮೆ ಆಗೈತೆನ ಒಂದಿಟ್ಟು?
ಸ್ವಲ್ಪ ಅಡ್ಡಾಡಕತ್ತಾಳ.
ಹಾಂ, ಚಲೋ ಆತ್ ಬಿಡ್ರಿ.
ನಾನು
ಸಾಕು ಹಾಕಿದಕ್ಕೆ ವಾಶ್ರೂಮರ ಹೋಗಿ ಬಂದ್ರೆ ಸಾಕು.
ಹೋಗ್ತಾನೆ. ಹಿಡ್ಕೋತೇನಿ.
ಚಲೋ ಆತು.
ಮನ್ ಪೂಜಾನು ಆತ ನಡಕ್ ಒಂದಿನ ಬರ್ರಿ.
ಬರೋಣ ಬರೋಣ. ಇನ್ನೇನು ಮಸ್ತ್ ಲ್ಯಾಪ ಬರ್ತೈತಳ. ಹಾಂ.
ಈಗ ಚಲೋ ಆಗೈತಿ. ನಿನ್ನೆ ಮಳೆ ಆಗೈತೆ ಅಂತೇಳಿ ಮಾಡ್ಲಿ ಕೆಲಸ.
ಹಾಂ.
ನಿನ್ನೆ ಮಳೆ ಮಸ್ತ್ ಆತು.
ಹೌದು, ಮಳೆ ಭಾಳ ಆಗೈತಿ.
ಶುಕ್ರ ವರಮಹಾಲಕ್ಷ್ಮಿ ದಿನ ಅಂತ ಶಿಸ್ತು ಕಡ್ದೈತಿ ಮಳಿ.
ಹಾಂ.
ಛತ್ರಿ ಹಿಡ್ಕೊಂಡು ಉಡಿ ತುಂಬಿಸ್ಕೊಂಡ್ ಬಂದೆ.
ನೋಡು.
ವರಮಹಾಲಕ್ಷ್ಮಿ ದಿನ ಅಂತ ಛತ್ರಿ ಹಿಡ್ಕೊಂಡ್ ಮಳಿ.
ಇವ್ಯಾಗ ಬಿದ್ದುವ?
ಅದಕ್ಕ ನಾ ಅದ್ರ ಒಂದೊಂದ್ ಬ್ಲಾಂಕೆಟ್.
ಇವ್ಯಾಗ ಬಿದ್ದುವ?
ಪ್ಲಾಸ್ಟಿಕ್ ಇಟ್ಟಿತ್ತಲ್ಲ, ಜೋಳಕ್ಕೆ ಪ್ಲಾಸ್ಟಿಕ್ ಹಾಕಿ ನಾನು ಮಳ ಮಳ ಬೀಳ್ತಾವ.
ಏನಾತ? ಏ ಕೊಡೇವ.
ಹಾ, ಮಾಡೈತಿ.
ರೆಡಿ ಮಾಡ್ಯಾರ ಕೊಡು. ಅವ ಏನು ಕೇಳಲಾರ್ದವ್ ಕೇಳಾತಾನ, ಹಾಕಿ ಕೊಡು.
ಗಂಧಾದ್ರವಿಂದೋತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಧೂಪಮಾಘ್ರಾಪಯಾಮಿ. ಓಂ ಭಕ್ತ್ಯಾದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೇ. ಭಕ್ತ್ಯಾದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತಾಹಿಮಾಂದ್ರಿಯಂ ಘೋರ ದೀಪೋಯಂ ಪ್ರತಿರಕ್ಷಿತಾಂ ದೀಪಂ ದರ್ಶಯಾಮಿ ನೈವೇದ್ಯಾರ್ಥೇ. ಕದಲೀಫಲಾಪಹಾರ ನೈವೇದ್ಯಂ ನಿವೇದಯಾಮಿ. ಪಾನೋ ಪಾನೋ ಗಾನೋ ದಾನ ಸಮಾನಾಃ ಮುಖವಾದಾರ್ಥೇ ತಾಂಬೂಲದಕ್ಷಿಣಾಂ ಸಮರ್ಪಯಾಮಿ. ಮಂಗಲ ನೀರಾಜನ ದೀಪಂ ದರ್ಶಯಾಮಿ. ಸಪರಿವಾರ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣಾಯ ಸಾಂಗಾಯ ಸಪರಿವಾರಾಯ ನಮಃ. ಬಿಸಿ ಅದನ್ನ ನಮಃ. ಸಾಂಗಾಯ ಸಪರಿವಾರಾಯ ಸಾಯುಧಾಯ ಸತ್ಯಾಯ ನಮಃ. ಉತ್ತರ ಮಂಗಲ ಮಹಾನೀರಾಜನ ದೀಪಂ ದರ್ಶಯಾಮಿ. ಸ್ವಸ್ತಿರಕ್ಷಾಂ ಧಾರಯಾಮಿ. ಎಲ್ಲರೂ ಕೂಡ ಓಂ ವಿಷ್ಣುಂ ಕೃಷ್ಣಂ ಮಹಾಮಾಮಿ ಪುರುಷೋತ್ತಮಂ ಸಪರಿವಾರ ಶ್ರೀ ಲಕ್ಷ್ಮೀ ಸತ್ಯನಾರಾಯಣಾಯ ಸಾಂಗಾಯ ಸಪರಿವಾರಾಯ ಸಾಯುಧಾಯ ಸತ್ಯಾಯ ನಮಃ. ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಪ್ರದಕ್ಷಿಣ ಒಂದ್ ಕಡೆ ಅದು ಪ್ರದಕ್ಷಿಣ ನಮಸ್ಕಾರಯಾಮಿ. ನಮಸ್ಕರೋಮಿ. ಅನೇನ ಪೂಜನೇನ ಸಪರಿವಾರ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಸತ್ಯನಾರಾಯಣ ಧ್ಯಾವಾಹಿತ ದೇವತಾ ಪ್ರೀಯಂತಾಂ ಪ್ರೀತೋ ವರದೋ ಭವತು.
ಅಮ್ಮ ಬಾ, ಅತ್ತಿ ತಗೋ. ಅತ್ತಿ ತಗೋ.
ಹಾ, ಸತ್ಯನಾರಾಯಣ ಪ್ರಸಾದ ಆಗಿದಲ್ಲ?
ಆಗ್ಯದ್ರಿ.
ಯಾವ್ದು? ಹಾ, ಇಡು ನಡಿ.
ಅವನ್ ಫೋನ್ ಕೊಡ್ಬೇಕಿಲ್ಲ ಪಾಪ, ಗೇಮ್ ಆಡ್ಕೊಂಡು ಇವನ ಹಚ್ಬೇಕಾಗಿತ್ತು ಒಟ್ಟ ಒಂದ್ 2 ತಾಸು.
ಏ ಕಸ್ರಕ್ಕ ಕಾಯಿ ಇಡುವ.
ಅಸಿಸ್ಟೆಂಟ್ ಮಾಡ್ಬಿಟ್ಟು.
ಇವ ಅಸಿಸ್ಟೆಂಟ್ ಮಾಡೋ ಕೆಲಸ ಇಲ್ಲ.
ಹೌದಾ?
ಅಪ್ಪೋಸಿರ್ತಾನ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಥ ಪ್ರಥಮೋಧ್ಯಾಯಃ ಸತ್ಯನಾರಾಯಣ ಕಥಾಯಾಂ ಪ್ರಾರಂಭಃ. ಸತ್ಯನಾರಾಯಣ ಕಥೆಯಲ್ಲಿ ಮೊದಲನೇ ಅಧ್ಯಾಯ ಪ್ರಾರಂಭ ಆಗ್ತಾ ಇದೆ. ನೈಮಿಷಾರಣ್ಯವಾಸಿಗಳಾದ ಸಮಸ್ತ ಋಷಿಗಳು ಒಂದು ಕಾಲದಲ್ಲಿ ಪೌರಾಣಿಕೋತ್ತಮರಾದ ಸೂತ ಮಹರ್ಷಿಗಳನ್ನು ಕುರಿತು ಎಲೆ ಮುನಿವರ್ಯನೇ, ಯಾವ ವ್ರತ ಆಚರಣೆಯಿಂದ ನಾಥ ನಾರಾಯಣ ವಾಸುದೇವ ಪ್ರದ್ಯುಮ್ನ ದಾಮೋದರ ವಿಶ್ವನಾಥ ಮುಕುಂದ ವಿಷ್ಣು ಭಗವನ್ ನಮಸ್ತೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ದೇವ್ರ ಮುಂದೆ ಇಡ್ತಾರಲ್ಲ ಈಗ ಅಲ್ಲಿ.
ಓಂ ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೇ ನಾಥ ನಾರಾಯಣ ವಾಸುದೇವ ಪ್ರದ್ಯುಮ್ನ ದಾಮೋದರ ವಿಶ್ವನಾಥ ಮುಕುಂದ ವಿಷ್ಣು ಭಗವನ್ ನಮಸ್ತೆ. ಕರ್ಪೂರಾರ್ತಿಕ್ಯಂ ಸಮರ್ಪಯಾಮಿ. ಅಥ ದ್ವಿತೀಯೋಧ್ಯಾಯಃ ಪ್ರಾರಂಭ. ಈಗ ಎರಡನೇ ಅಧ್ಯಾಯ ಪ್ರಾರಂಭ ಆಗ್ತಾ ಇದೆ. ಎರಡನೇ ಅಧ್ಯಾಯದಲ್ಲಿ ಸೂತ ಮುನಿಗಳು ಮುಂದುವರಿಸುವವರು. ನಂತರ ವಿಷ್ಣು ನಾರದರನ್ನು ಕುರಿತು, ಎಲೈ ನಾರದ ಮಹರ್ಷಿಯೇ, ಪೂರ್ವದಲ್ಲಿ ನೀನು ಕೇಳಿದಂತೆ ಈ ವ್ರತ
ಸ್ನೇಹಿತರೆ, ನೋಡ್ತಾ ಇದ್ರಲ್ಲ ಯಾರೆಲ್ಲ ಬಂದಾರ ಅಂಥೇಳಿ. ಅರುಣಕ್ಕ ಬರಲಿಲ್ಲ, ಅವ್ರ ಮನೆಯವ್ರು ಬಂದಾರ, ಮಾಮಾರ ನೋಡ್ತಾ ಇರ್ಬೋದು. ಹಾಗೆ ಅಪ್ಪಾಜಿ ಕೂಡ ಬಂದರು. ಒಲ್ ಬಿಡುವ ಅನ್ನಕತ್ತಿದ್ರು ಅವರು. ಅವ್ರಿಗೆ ಸ್ವಲ್ಪ ನಡಿಲಿಕ್ಕೆ ತ್ರಾಸ ಆಕೈತ್ರಿ, ಹಿಂಗಾಗಿ ಮತ್ತೆ ಗಾಡಿ ಮ್ಯಾಗ ಕರ್ಕೊಂಡು ಬಂದರು. ಅಪ್ಪನೂ ಬಂದರು, ಎಲ್ಲರೂ ಬಂದಾರ, ಎಲ್ಲರೂ ಕೂತಾರ. ಕತಿನೂ ಕೂಡ ಒಂದಾದ ನಂತರ ಒಂದು ಹೇಳ್ತಾನೆ ಇದ್ರು ಭಟ್ರು. ಅದ್ರ ಜೊತೆಗೆ ಪ್ರಸಾದ ಕೊಟ್ವಿ, ಹಾಗೆ ನೈವೇದ್ಯ ಕೂಡ ಕೊಟ್ಟಿವಿ. ಎಲ್ಲನೂ ಅಡುಗೆ ಅಂತೂ ಹೇಳಿದೆ ನಿಮ್ಗೆ ಸಂಪೂರ್ಣ ಮುಗ್ದೇ ಬಿಟ್ಟಿತ್ತು ಭಟ್ರು ಬರೋದ್ರೊಳಗನ. ಎಲ್ಲನೂ ಮಾಡಿ ಕೊಟ್ಟಿದ್ದೈತಿ. 5 ಕತೆಗಳು ಏನಿರ್ತಾವಲ್ಲ, 5 ಕತೆಗಳನ್ನು ಚೆನ್ನಾಗಿ ವಿವರಣೆ ಮಾಡಿ ಹೇಳಿ ಆದ ನಂತರ ಏನೈತಿ ನೈವೇದ್ಯನ ಮಾಡ್ತಾರೆ, ಆರತಿ ಕೂಡ ಮಾಡ್ತಾರೆ ಸ್ನೇಹಿತರೆ. ಮತ್ತು ಒಂದೊಂದು ಕತೆ ಆದ ನಂತರ ಒಂದು ಕಾಯನ್ನು ಒಡೆದು ಮಂಗಳಾರತಿಯನ್ನು ಮಾಡ್ತಾರೆ. ಲಾಸ್ಟಿಗೆ ಮಹಾಮಂಗಳಾರತಿನ ಮಾಡ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಸತ್ಯನಾರಾಯಣ ಕಥೆಯ ಒಂದು ಅಂಶ ಇರ್ತೈತೆ ಅಂತಲೇ ಹೇಳಬಹುದು. ನೋಡ್ತಾ ಇರ್ಬೋದು, ನೈವೇದ್ಯ ತಂದು ಕೊಟ್ಟರು. ಮತ್ತು ಬಾಳೆ ಎಲೆಯಲ್ಲಿ ನೈವೇದ್ಯ ಆಗಿರ್ಬೋದು, ಬಾಳೆ ಎಲೆಯಲ್ಲಿ ಊಟ ಆಗಿರ್ಬೋದು, ತುಂಬ ಅಂದರೆ ತುಂಬ ವಿಶೇಷವಾಗಿರ್ತೈತಿ. ಅದೇ ರೀತಿಯಾಗಿ ನಾವು ಕೂಡ ಬಾಳೆ ಎಲೆನ ನೈವೇದ್ಯನ ಮಾಡ್ತೀವಿ ನೋಡ್ರಿ ಸ್ನೇಹಿತರೆ.
ನಾವು.
ತೋಡ್ರಿ, ಕೈಯಾಗ ತೋಡ್ರಿ. ಆರ್ತಿಕ್ಯಂ ಸಮರ್ಪಯಾಮಿ. ಶುಭಕರ್ತಾ ದುಃಖಹರ್ತಾ ವಾರ್ತಾ ವಿಘ್ನಾತಿ ದುರ್ವಿ ಪುರ್ವಿ ಪ್ರೇಮ ಕೃಪಾದಯಾಚಿ ಸರ್ವಾಂಗೆ ಸುಂದರ ಹೃದಯ ಗೌರಾದಿ ಕಂಠೆ ಗಲಕೆ ಮಾಳ ಮುಕ್ತಾ ಫಲಾದಿ.
ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನಾ ಪೂರ್ತಿ. ಜಯ ದೇವ ಜಯ ರತ್ನ ಖಚಿತ ಪಾದ ಗೌರಿ ಕುಮರ ಚಂದನಾತಿ ಕುಂಕುಮ.
ಜಯ ದೇವ ಲಂಬೋದರ
ಪೀತಾಂಬರ ಪರಿವರ ಬಂಧನ ಸರಳ ತುಂಡ ವಕ್ರ ತುಂಡ ತ್ರಿನಯನ ದಾಸ ರಾಮ
ಜಯ ಮಂಗಲಮೂರ್ತಿ ದರ್ಶನ ಮಾತ್ರೆ ಮನ ಕಾಮನಾ ಪೂರ್ತಿ. ಅತ್ತೆ ಹಾಡಾಡ್ರಿ. ಅಪ್ಪ ಬರ್ರಿ ಮುಂದೆ.
ಓರಿ.
ಆರತಿ ಜ್ಞಾನರಾಜ.
ಆರತಿ ಜ್ಞಾನರಾಜ ಮಹಾಕೈವಲ್ಯ ತೇಜ ಸೇವತಿ ಸಾಧು ಸಂತ ಮನು ವೇದಲ ಮಾಜ ಆರತಿ ಜ್ಞಾನರಾಜ ಲೋಪದ ರಾಜ ಮಹಾಕೈವಲ್ಯ ತೇಜ ಸೇವತಿ ಸಾಧು ಸಂತ ಮನು ವೇದಲ ಮಾಜ ಆರತಿ ಜ್ಞಾನರಾಜ ಆರತಿ ತುಕಾರಾಮ ಸ್ವಾಮಿ ಸದ್ಗುರು ನಾಮ ಸಚ್ಚಿದಾನಂದ ಮೂರ್ತಿ ಪಾಯ ದಾಕವಿ ರಾಮ ಆರತಿ ತುಕಾರಾಮ ರಾಘವ ಸಾಗರಾತ.
ಆರ್ತಿಕ್ಯಂ ಪ್ರತಿಗೃಹ್ಯತಾಂ. ಆರ್ತಿಕ್ಯಂ ಸಮರ್ಪಯಾಮಿ. ಎಲ್ಲರಿಗೂ ಕೊಡ್ರಿ. ಸಾಂಗಾಯ ಪರಿವಾರಾಯ ನಮಃ. ಸಾಯಿನಾಯ ಸದರ್ಪಿತಾಯ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಪ್ರದಕ್ಷಿಣಾ ನಮಸ್ಕಾರಾನ್.
ಅದ್ರ ಜೊತೆನ.
ಒಂದೊಂದು ಪತ್ರಿಕೆ ಹೂ ಹಾಕ್ರಿ ಎಲ್ಲಾರು, ಒಂದೊಂದು ತೋಡ್ರಿ. ಕೊಡಪ್ಪ, ಎಲ್ಲರಿಗೂ ಕೊಡು. ಕೆಳಗೆ ಇಟ್ಬಿಡ್ರಿ. ಹಾ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ನಮಸ್ತೆ ಮಹಾಮಾಯೇ ದೇವಿ ಪೀಠೆ ಪೂಜಿತೆ.
ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ.
ಸ್ನೇಹಿತರೆ, ಪೂಜೆ ಅಂತೂ ಕಂಪ್ಲೀಟ್ ಆಯಿತು. ಮಸ್ತ್ ಅಂದ್ರೆ ಮಸ್ತ್ ಆಯಿತು ಪೂಜೆ. ಸೊ ಇದಾದ ನಂತರ ಊಟದ್ದೆಲ್ಲ ಆಯಿತು. ಮತ್ತು ಯಾರ್ಯಾರೆಲ್ಲ ಬಂದರು, ತಂಗಿ ಸ್ಟಾಫ್ ಎಲ್ಲ ಬಂದರು. ಮತ್ತು ಸಾಕಷ್ಟು ಅಂದ್ರೆ ಸಾಕಷ್ಟು ರಾಖಿದ ಒಂದು ಫಂಕ್ಷನ್ ನಡೀತು. ಆ ನಂತರ ಒಂದಿಷ್ಟು ಫೋಟೋಸ್ ಆಯಿತು, ನಮ್ಮ ಅಣ್ಣ ತಮ್ಮರು, ಅಕ್ಕ ತಂಗಿಯರ್ದು, ಎಲ್ಲ ಮಕ್ಕಳದು. ಸಾಕಷ್ಟು ಅಂದ್ರೆ ಸಾಕಷ್ಟು ಎಂಜಾಯ್ ಕೂಡ ಮಾಡಿದ್ವಿ ನಾವು, ವಿಶೇಷವಾಗಿತ್ತು. ಆದ್ರೆ ಅದನ್ನೆಲ್ಲ ಇದ್ರ ಜೊತೆಗೆ ನಾ ಶೇರ್ ಮಾಡಿದೆ ಅಂದ್ರೆ ವಿಡಿಯೋ ಭಾಳ ಅಂದ್ರೆ ಭಾಳ ಲೆಂದಿ ಆಗ್ತೈತಿ. ಸೊ ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಶೇರ್ ಮಾಡಕತ್ತೀನಿ. ತುಂಬಾ ಸ್ಪೆಷಲ್ ಆಗೈತಿ, ತಪ್ಪದ ಆ ವ್ಲಾಗ್ನು ನೋಡ್ರಿ, ಎಂಜಾಯ್ ಮಾಡಿರಿ. ಮತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ನನ್ನ ಜೊತೆಗಿರಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮೆಲ್ಲರ ಸಪೋರ್ಟಿಗೆ. ಆ ಲಾಗ್ ನೋಡೋ ಮುಖಾಂತರ ಆಗಿರ್ಬೋದು, ನನಗೆ ಬಿಸ್ನೆಸ್ಸಿಗೆ ಆರ್ಡ್ರ್ ಕೊಡೋ ಮುಖಾಂತರ ಆಗಿರ್ಬೋದು, ಎಲ್ಲ ಒಂದು ನಿಮ್ಮ ಸಪೋರ್ಟಿಗೆ ನನ್ನ ಧನ್ಯವಾದಗಳು. ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ.